ಎಸ್, ನಾವು ಆಹಾರ ಮೇಳಗೆ ಬಂದಿದೀವಿ. ಆಹಾರ ಮೇಳ ಲಾಸ್ಟ್ ಟೈಮ್ಗಿಂತ ಇನ್ನ ದೊಡ್ಡದಾಗಿದೆ. ಆ ಈ ಅಣ್ಣ ನಿಂತ್ಕೊಂಡಿರ್ತಾರೆ ಇಲ್ಲಿ, ಅವ್ರ ಅವ್ರದ್ ಬೆಣ್ಣೆ ತಿನ್ನಿ. ಆ ಇನ್ನು ಆ ಇವಾಗ ಚೆನ್ನಾಗ್ ಬಂತು. ಆ ಹೆಂಗಿದೆ? ಏನು
ಮಿಸ್ಟರ್
ನಮ್ಮಮ್ಮ ಅಲ್ಲೋ, ವರ್ಷದಲ್ಲಿ ಏನ್ ಬೇಕಾದ್ರೂ ಮಾಡು, ಈ ಒಂಬತ್ತು ದಿವಸ ಮಾತ್ರ ಏನು ಮಾಡ್ಬೇಡ ನೀನು.
ಚಾನಲ್ಗೆ ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್, ನಾವು ಆಹಾರ ಮೇಳಗೆ ಬಂದಿದೀವಿ. ಸೊ ಎಕ್ಸ್ಕ್ಲೂಸಿವ್ ಆಹಾರ ಮೇಳದ ವ್ಲಾಗ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಗಮ್ಮತ್ ನನ್ನ ಹತ್ರ ನಾನು ನಿಮಗೆ ಕೊಡ್ತೀನಿ. ಮುಂದೋಗೋಣ, ಆಹಾರ ಮೇಳ ಒಳಗಡೆ ಹೋಗಿದ್ದೀನಿ. ಈ ಸರಿ ಏನ್ ಕ್ರೇಜಿ ಆಗಿದೆ ಆಹಾರ ಮೇಳದಲ್ಲಿ ನೋಡೋಣ.
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ, ನಿಮ್ ಮನೆ ತೋರ್ಸ್.
ಬಟ್ ನಾನ್ ವೆಜ್ ತಿನ್ನಕ್ಕಾಗಲ್ಲ ನನಗೆ. ಹೆಚ್ಚು ನವರಾತ್ರಿ ದಿವಸ ಏನಾದ್ರು ನಮ್ಮ ವ್ಲಾಗ್ ನೋಡಿ ನಾನು ನಾನ್ ವೆಜ್ ತಿನ್ನೋ ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡ್ಬಿಟ್ರೆ ನನಗೂ ಇವನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ.
ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಏ ಗಾಂಧೀಜಿ
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಕ್ರೇಜಿ ಮಾತಾಡ್ ಮಾತಾಡು ಬೈ. ಹಾ ಮಾತ್ ಮಾತಾಡು, ಯೂಟ್ಯೂಬಲ್ಲಿ ಬರ್ತೀಯಾ? ಫಾದರ್ ಆಫ್ the ನೇಷನಾ? ಹಾ ಅಲ್ಲ ಅನ್ಬಿಟ್ಟ ಗುರು, ಫಾದರ್ ಆಫ್ the nation ಅಂದ್ರೆ ಎಲ್ಲ ಅಲ್ಲ ಅನ್ಬಿಟ್ಟ. ಜನ ಮಾತ್ರ ಹೆವಿ ಇದಾರೆ. ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಇದಾರೆ ಅನ್ಸುತ್ತೆ, ಯಾಕಂದ್ರೆ ಲಾಸ್ಟ್ ಟೈಮ್ ನನ್ನ ವ್ಲಾಗ್ ಎಲ್ಲ ನೋಡ್ಕೊಂಡು ಈ ಸರಿ ಬಂದಿದ್ದಾರೆ. So thank you guys. Next time ಜಾಸ್ತಿ ಜನ ಬನ್ನಿ, ನನ್ನ ವ್ಲಾಗ್ ನೋಡ್ಕೊಂಡು ಎಷ್ಟು ಪ್ರಸಾರ ಮಾಡ್ತೀನಿ ನನ್ನ ವ್ಲಾಗಲ್ಲಿ. ನಾನು ನೆಕ್ಸ್ಟ್ ಇಯರ್ ಬರೋದು ನೋಡ್ಬೋದು. ಇಷ್ಟು ರಶ್ಶೇ ಇರಲಿಲ್ಲ, ಈ ಸರಿ ಇಷ್ಟು ರಶ್ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ತುಂಬಾ ಲವ್ ಮಾಡಿದ್ದೀರಾ ನೀವು. ಆಹಾರ ಮೇಳ ಲಾಸ್ಟ್ ಟೈಮ್ಗಿಂತ ಇನ್ನ ದೊಡ್ಡದಾಗಿದೆ. ಲಾಸ್ಟ್ ಟೈಮ್ ಎಲ್ಲ ಬರೀ ಒಂದು ಎರಡು ಇತ್ತು, ಇವಾಗ ಪೂರ್ತಿ ಸರ್ಕಲ್ ಅಲ್ಲಿ ಆಗಿದೆ. ಅಥವಾ ಲಾಸ್ಟ್ ಟೈಮ್ ನಾನ್ ಮಿಸ್ ಮಾಡೋದನ್ನ ಗೊತ್ತಿಲ್ಲ. ಏನ್ ಟ್ರೈ ಮಾಡೋಕ್ಕಾಗತ್ತೆ ನೋಡೋಣ. ಲಾಸ್ಟ್ ಟೈಮ್ಗಿಂತ ಬೇರೆ ಟ್ರೈ ಮಾಡೋಣ. ಲಾಸ್ಟ್ ಟೈಮ್ ಮುಲ್ಬಾಗ್ ದೋಸೆ ಮತ್ತೆ ಅದೇನೋ ಟ್ರೈ ಮಾಡಿದ್ವಿ. ಈ ಸರಿ ನೋಡೋಣ ಏನೇನಿದೆ ಇಲ್ಲಿ, ಏನೇನು ಟ್ರೈ ಮಾಡ್ಬೋದು ಅಂತ. Let's see, ಇವನು ಕೇಳೋಣ. ಏನ್ ಏನ್ ತಿನ್ಬೇಕು ಗೊತ್ತಿಲ್ವಾ? ಮತ್ತೇನ್ ಬಂದೆ? ಆ
ಎಲ್ಲ ವಿಧಿಲಿಖಿತ.
ಯಾಕೆ ಯಾಕೆ?
ಎಲ್ಲ ವಿಧಿ ಲಿಖಿತನಾ? ಓಕೆ ರೈಟ್ಸ್. ಎಲ್ಲ ಎಲ್ಲಿ ನೋಡಿದ್ರು ಮುಳ್ಬಾಗು, ಮಶ್ರೂಮು. ಏ ಜನ ಜಾಸ್ತಿ ಇದಾರೆ ಈ ಸರಿ. ನೀವು ಲಾಸ್ಟ್ ಟೈಮ್ ಬೇಕಾದ್ರೆ ಐ ಕಾರ್ಡಲ್ಲಿ ಹಾಕಿ ತೋರ್ತೀನಿ, ಜನನೇ ಇರ್ಲಿಲ್ಲಪ್ಪ. ಸತ್ಯವಾಗಿ ನನ್ನ ವ್ಲಾಗ್ ನೋಡ್ಕೊಂಡೇ ಬಂದಿರೋದು ಇವರೆಲ್ಲ. ನೀವು ಬನ್ನಿ, ಟೈಮ್ ಇದೆ. ಒಂದ್ ಈ ವ್ಲಾಗ್ ಬಿಡೋಷ್ಟ್ರೊಳಗಡೆ ಒಂದ್ ಎರಡ್ ಮೂರ್ ದಿನ ಇನ್ನ ಇರುತ್ತೆ ಆಹಾರ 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 ಮೇಳ. ಸೊ ಮನೇಲಿ ಅಡಿಗೆ ಮಾಡ್ಬೇಡಿ, ಫ್ಯಾಮಿಲಿ ಸಮೇತ ಇಲ್ಲಿ ಬನ್ನಿ. ಮೈಸೂರಲ್ಲಿ ಅಕ್ಕಪಕ್ಕ ಇದ್ರೆ ನೀವು.
ಜನ ಎಲ್ಲ ನಾನ್ ವೆಜ್ ತಿಂತವ್ರೆ. ನಾನ್ ಸತತವಾಗಿ ಬೇಜಾನ್ ಫುಡ್ ಮೇಲೆ ಹೋದಾಗ ನಾನ್ ವೆಜ್ ರಿವ್ಯೂ ಮಾಡಿರೋದು. ಆದ್ರೆ ಇವಾಗ ನವರಾತ್ರಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಟೇಬಲ್ ಕೂತ್ಕೊಳಕ ಗೌಡ್ರ ಮನೆ ಊಟ. ಓ ಮೈ ಗಾಡ್, ಶೇ ಗಮ್ ಗಮ್ ಅಂತ ಇದೆ. ಒಂಬತ್ತು ದಿವಸ ಸ್ಟ್ರಿಕ್ಟ್ ಆಗಿ ನಮ್ಮ ಮನೇಲಿ ಹೇಳೋರು ನಮ್ಮಮ್ಮ, ಅಲ್ಲೋ ವರ್ಷದಲ್ಲಿ ಏನ್ ಬೇಕಾದ್ರೂ ಮಾಡು, ಈ ಒಂಬತ್ತು ದಿವಸ ಮಾತ್ರ ಏನು ಮಾಡ್ಬೇಡ ನೀನು ಅಂತ. ಅದು ಗೊತ್ತಿಲ್ಲದೆ ತಿನ್ಬಿಟ್ರೆ ವ್ಲಾಗಲ್ಲಿ ಬಂದ್ಬಿಡುತ್ತೆ, ನೋಡ್ಬಿಡ್ತಾರೆ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ.
ಆಮೇಲೆ ಅವರೇ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ ನನ್ನ ನಮ್ಮಮ್ಮ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ತೋ ಅದು ನೀರ್ ಬಾಟ್ಲ್ ಅಲ್ಲಿ ಇಟ್ಕೊಂಡಿದ್ದು, ಪರವಾಗಿಲ್ಲ. ಏನೋ ದಿನ ಇವನ್ ಡೈರೆಕ್ಟ್ ರಿವ್ಯೂ ಒಂದು ಅಲ್ಲ, ಬಾಂಬೆ ತರ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಬಟ್ ಓಕೆ. ಏನಿ ಹಾ ಇವಾಗ ಎಸ್ ಹಾ ತಿಂದ್ರು ಅವರು. ಎಸ್ ಟೇಪ್ ಎಸ್
अबे जल्दी बोल, कल सुबह पनवेल निकलना है।
ಚೆನ್ನಾಗಿದೆ ಸರ್, ಪರವಾಗಿಲ್ಲ ಪರವಾಗಿಲ್ಲ. ಸಬ್ಬಕ್ಕಿದು ನಾವು ತಿನ್ನೋಣ. ಹ್ಮ್ ನಾನು ಅರ್ಜೆಂಟಾಗಿ ಏನು ಬೇಯಿಸ್ಬಿಟ್ಟು ಕೊಟ್ಟಿಲ್ಲ. ಓಕೆ. ಹ್ಮ್ ಈ ಫುಡ್ ಮೇಲೆ ನೀವು ಕ್ರೇಜ್ ಆಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು, ಯಾಕಂದ್ರೆ ಬೇಗ ಬೇಗ ಮಾಡ್ಕೊಡ್ತಾ ಇರ್ತಾರೆ. ಸೊ ಹೋಟೆಲಲ್ಲಿ ಟೈಮ್ ಇರುತ್ತೆ, ಇಲ್ಲಿ ಬೇಗ ಮಾಡೋದ್ರಿಂದ ಸ್ವಲ್ಪ ಆಗುತ್ತೆ. ನಾನು ದಾವಣಗೆರೆ ಬೆಣ್ಣೆ ದೋಸೆ ಕಾಯ್ತಾ ಇದ್ದೀನಿ, ಒಂದು ತಿನ್ಲಿ ಅಂದ್ಬಿಟ್ಟು ಫಸ್ಟು. ಯಾಕಂದ್ರೆ ಎಲ್ಲರೂ ದೋಸೆ ಅಂತೂ ಇಂಪಾರ್ಟೆಂಟ್, ದೋಸೆ ಬೇಕು. ಸೊ ಎಸ್ ನೋಡಿ ಇಲ್ಲಿ ಒಳ್ಳೆ ದಾವಣಗೆರೆ ಬೆಣ್ಣೆ ದೋಸೆ ಮೇಲೆ ಒಳ್ಳೆ ಬೆಣ್ಣೆ ಹಾಕಿ ಕೊಟ್ಟಿದ್ದಾರೆ ಇಲ್ಲಿ. ದಾವಣಗೆರೆ ಬೆಣ್ಣೆ ದೋಸೆ ನಾಲ್ ನಾಸಾಸು. ಸರ್ ನಿಮ್ಮ ಹೋಟ್ಲಲ್ಲಿ ಸರ್ ಹೋಟ್ಲ್ ಎಲ್ಲಿ ಹೋಟ್ಲು? ಹಾ ನಾವು ಬೆಂಗಳೂರು. ಎಲ್ಲಿ ಬೆಂಗಳೂರಲ್ಲಿ? ಕನಕಪುರ ರೋಡು, ಸ್ವಲ್ಪ ದೂರ ಆಯ್ತು, ಬಟ್ ಹುಡ್ಕೊಂಡ್ ಬರ್ತೀವಿ ಒಂದ್ ದಿವಸ. ಸೊ ಅಲ್ಲಿಂದ ಇಲ್ಲಿ ಮೈಸೂರು ಫುಡ್ ಫೆಸ್ಟಿವಲ್ ಬಂದಾರ ಇವರು ಬೆಣ್ಣೆ ದೋಸೆ ಹಾಕಕ್ಕೆ. ಸೊ ಬೆಣ್ಣೆ ನೋಡ್ಬೋದು, ಮಸಾಲೆ ನೋಡ್ಬೋದು, ಟೇಸ್ಟ್ ನಾವ್ ಹೇಳ್ತೀವಿ ಇವಾಗ ತಿನ್ಬಿಟ್ಟು ನಿಮ್ಗೆ. ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ. ಕೆಲವೊಂದು ಚೆನ್ನಾಗಿರುತ್ತೆ. ದೋಸೆ ದೋಸೆ ನೆವರ್ ಫೇಲ್ಸ್. ಅದಕ್ಕೆ ನನ್ ದೋಸೆ ಫೇವ್ರೆಟ್ ಫುಡ್ಡು. ಯಾವ ಕೊಟ್ಟರು ತಿಂತಾ ಇರ್ತೀನಿ ದೋಸೆ ಬಿಟ್ರೆ. ಕ್ರೇಜಿ ಮಸ್ತ್. ಆ ಬೆಣ್ಣೆ ಕ್ರೇಜಿ ಆಗಿದೆ, ಕ್ರೇಜಿ. ಒಳ್ಳೆ ಊಟಪ್ಪ.
ಬನ್ನಿ ಬನ್ನಿ ಬನ್ನಿ, ಅಕ್ಟೋಬರ್ ಥರ್ಡ್ ತನಕ ಇರುತ್ತೆ ಇದು ಆಹಾರ ಮೇಳ, ಬರ್ಬೋದು ನೀವು ಆರಾಮಾಗಿ. ಇದು ಕುಡಿಯೋ ನೀರಲ್ಲಿ ಕೈ ತೊಳಿಬೇಡಿ ಪ್ಲೀಸ್. ಇದು ಕುಡಿಯೋ ನೀರು, ಕೈ ತೊಳಿತಾ ಇದ್ದೀರಾ? No common sense, common and sense ಎರಡೂ ಇಲ್ಲ. ಸೊ ಕುಡಿಯೋ ನೀರಲ್ಲಿ ಕೈ ತೊಳಿಬೇಡಿ, ಸ್ವಚ್ಛತೆ ಕಾಪಾಡಿ. ನೆಕ್ಸ್ಟ್ ಬರೋರು ಮೈಸೂರನ್ನ ಇನ್ನ ಕ್ಲೀನ್ ಸಿಟಿ ಅಂತ ನೀವು ನೋಡ್ ನೋಡ್ಬೇಕಲ್ವಾ, ಅದಕ್ಕೆ. ಸೊ ಎಪಿಸೋಡ್ ಎಕ್ಸ್ಕ್ಲೂಸಿವ್ ಆಗಿ ಫುಡ್ ಬಗ್ಗೆನೇ ಇರುತ್ತೆ. ಸೊ ಫುಡ್ ಪ್ರಿಯರೇ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ತಿನ್ಬೇಕು ತಿನ್ಬೇಕು ನೀನು ತಿನ್ನು. ಆ ಇವಾಗ ಚೆನ್ನಾಗ್ ಬಂತು. ಆ ಹೆಂಗಿದೆ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಹಿಂಗ ನಿಂಗ್ ಏನ್ ಟೀಮ್ ಕ್ರೇಜ್ ಆಗಿ ಟೀಮ್ ಮಾಡಿದ್ದಾರೆ. ಒಳ್ಳೆ ಆರ್ಸೋಣ. ಆ ಸುಸ್ತಾಗ್ಬಿಟ್ಟವ್ರಂತೆ, ಕ್ರೇಜಿ ಆಡ್ತಾರೆ ಅವ್ರು. ಬೇಡ ಏನಿಲ್ಲ ಅಂತ ಇದಂತ ಏನಿಲ್ಲ, ಎಲ್ಲ ಟೈಪ್ ಎಲ್ಲ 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 ಟೈಪ್ ಸಿಗುತ್ತೆ ಇಲ್ಲಿ. ನಾವು ನಾರ್ಮಲ್ ರೋಡ್ ಸೈಡ್ ಗೋ ಗೋಬಿ ಗೋಬಿ ತಿನ್ನೋದು, ರೋಮಾಲಿ, boba juice, Gulzar juice, everything is available in Ahara Mela. ಅದಕ್ಕೆ ಇದನ್ನ ಆಹಾರ ಮೇಳ ಅಂತ ಕರೆಯೋದು ನಿಮ್ಗೆ.
ಬನ್ನಿ ಬನ್ನಿ, ಪೂರ ಬೆಣ್ಣೆ ಅಣ್ಣ, ನೋ ಎಣ್ಣೆ ಬನ್ನಿ ಅಣ್ಣ, ಇದು ಬರೀ ಬೆಣ್ಣೆ ಬನ್ನಿ ಸರ್, ಬರೀ ಬೆಣ್ಣೆ.
ಬರೀ ಬೆಣ್ಣೆ ದೋಸೆ ಅಂತೆ. ಆ
ಹೌದು ಸರ್, ಪಕ್ಕಾ ದಾವಣಗೆರೆ ಬೆಣ್ಣೆ ಸರ್. ಬನ್ನಿ ಸರ್, ತಿನ್ ನೋಡಿ ಸರ್ ಒಂದ್ಸಲ.
ಆ ಆ ಯಾರ್ಯಾರು ಆಹಾರ ಮೇಳಕ್ ಬರ್ತಿದೀರಾ ಬನ್ರಪ್ಪ.
ಸರ್
ಆ ಈ ಅಣ್ಣ ನಿಂತ್ಕೊಂಡಿರ್ತಾರೆ ಇಲ್ಲಿ, ಅವ್ರ ಅವ್ರದ್ ಬೆಣ್ಣೆ ತಿನ್ನಿ. ಆ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅಲ್ಲ ಸರ್, ನಾವು ಬೆಳೆದ ತಿನ್ನಿ ಸರ್.
ನೋಡಿ ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಹರಿಹರದು. ಸೊ ತುಂಬಾ ಬೇಜಾನ್ ಜಾಗ ಜಾಗದಿಂದ ಬರ್ತಾ ಬರ್ತಾರೆ ಇಲ್ಲಿ ಒಂದು ಸ್ಟಾಲ್ ಹಾಕಿ ನಿಮ್ಗೆಲ್ಲ ಅವರ ಟೇಸ್ಟ್ ನ ಮಾಡ್ಸಕ್ಕೆ. ಸೊ ಫುಡ್ ಮೇಳ ಇದ್ದಾಗ ಬರೀ ಮೈಸೂರ್ದಂತ ಅಲ್ಲ, ನಿಮ್ಗೆ ಬೆಂಗಳೂರು, ಉಡುಪಿ, ನಾರ್ತ್ ಕರ್ನಾಟಕ ಎಲ್ಲಾ ಕಡೆಯಿಂದ ಅವ್ರವ್ರ ಸ್ಟಾಲ್ ಹಾಕ್ತಾರೆ ಬಂದ್ಬಿಟ್ಟು. ನಿಮ್ಗೆಲ್ಲ ಒಂಬತ್ತು ದಿವಸನೂ ನಿಮ್ಗೆ ಒಳ್ಳೊಳ್ಳೆ ಊಟ ಸಿಗ್ಲಿ ಅನ್ಬಿಟ್ಟು ಈ ತರ ಹಾಕ್ತಾರೆ ನೋಡಿ. ಎಷ್ಟು ನಿಮ್ ಕೌಂಟ್ ಮಾಡ್ತಾ ಹೋದ್ರೆ ಒಂದ್ ಇನ್ನೂರ ಐವತ್ ಮುನ್ನೂರು ಸ್ಟಾಲ್ ಮೇಲಿದೆ ಇಲ್ಲಿ. ಮತ್ತೆ ಅದೇ ಪ್ರತಿಯೊಂದು ಸ್ಟಾಲ್ ಮುಂದೆ ಅಷ್ಟೇ ಜನ ಇದ್ದಾರೆ. ಸೊ ನೀವು ಒಂದು ಆಹಾರ ಮೇಳನ ಸಕ್ಸಸ್ ಮಾಡಕ್ಕೆ ನೀವು ಒಂದು ಮೇನ್ ಕಾರಣ. ಸೊ ಅದಕ್ಕಿಂತ ಮೇನ್ ಕಾರಣಗಳು ಇವರು ಬಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ಅವ್ರು ತಿನ್ಸು ಕೊಡ್ತಾ ಇದಾರೆ ನಿಮ್ಗೆ. ತಿನ್ ಬನ್ನಿ, ತಿನ್ನಿ, ಮಜಾ ಮಾಡಿ, ಬೊಂಬಾಟ್ ಭೋಜನ ಮಾಡಿ. ನನಗೇನೇ ತಿಂದ ಮೇಲೆ ಒಂದು ಐಸ್ ಕ್ರೀಮು ಕುಲ್ಫಿ ತಿನ್ಲೇಬೇಕು, ಮುಗಿಯಲ್ಲ. ನೀವೆಲ್ಲ ಪೊಟೆಟೊ ಚಿಪ್ಸ್ ತರ್ತೀನಿ ಅಂತ ಹೋದ.
ಏನು
ಟ್ವಿಸ್ಟರ್
ಅದನ್ನೇನ್ ತಿನ್ಬಿಟ್ಟು ರಿವ್ಯೂ ಮಾಡೋಣ. ಎಲ್ಲ ಕಡೆ ಪೊಟೊಟೊ ಟ್ವಿಸ್ಟರ್ ಒಂದೇ ತರ ಇರುತ್ತೆ, ಹೋಟೆಲ್ ಜಾಗ ಇಲ್ಲ. ಸೊ ನಮ್ಗೆ
ಟ್ವಿಸ್ಟರ್ ಸ್ವಲ್ಪ not that great.
No twister ಅಲ್ಲಿ ಏನ್ ನಿಂಗೆ ವೆರೈಟೀಸ್ ಬರುತ್ತಾ?
No colour ನೋಡಿದ್ರೆ ನಿಂಗೆ ಗೊತ್ತಾಗಲ್ವಾ?
ಆಯ್ತು, ನೆಕ್ಸ್ಟ್ ನೀನ್ ಹಾಕ ಹಾಕು ಪೊಟೊಟೊ ಟ್ವಿಸ್ಟರ್ದು ಒಂದು.
Sponsored by Mister Omkar Acharya.
ಬರ್ಲಿ ಬರ್ಲಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲ ಮಾಡೋಣ, ಎಲ್ಲ ಮಾಡೋಣ. ಏನಂತೀರ? ಏಯ್
चश्मा चश्मा के ऊपर चश्मा
वो नहीं हो सकता ना, वही प्रॉब्लम है हमारा।
एक ऊपर लगा, नीचे लगा लो, ऐसा करके।
क्या भाई, कैसा चल रहा है ದಸರಾ? ಎಲ್ಲ ರಾಮ ರಾಮ ಅಂತವ್ರು ಅವರು. ಪರ್ಫ್ಯೂಮ್ ಹಾಕಲ್ಲ ಬೈ. ಹಾ, ಬೇಡ ಬೇಡ. ಎಲ್ಲ ಜೈ ಶ್ರೀರಾಮ್. ನೀವು ಬಂದಾಗ ನೀವೇನೇನ್ ತಿಂದ್ರಿ ಆಹಾರ ಮೇಳದಲ್ಲಿ ಕಮೆಂಟ್ ಮಾಡಿ, ಏನೇನ್ ಚೆನ್ನಾಗಿತ್ತು ಅನ್ನೋದು ಕಮೆಂಟ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡೋದಂತೂ. ಓಯ್ ಬಾರೋ. Lot of content to make tonight guys, let's go. ಹಾ ಹಾ, ಕೊಡು. ಹ್ಮ್ ಪೊಲೀಸವರು ಅಲ್ಲಲ್ಲಿ ಸುಮಾರು ಜನ ಕೆಲಸ ಮಾಡ್ತಾನೆ ಅವ್ರೆ, ಅವರು ಫ್ಯಾಮಿಲಿನ ದೂರ ಇದಷ್ಟು ಕೆಲಸ ಮಾಡ್ತವ್ರು ನಮಗೋಸ್ಕರ ಅಂದ್ರೆ ಅವ್ರಿಗೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು ನನಗೆ. ಆಹಾರ ಮೇಳಿಂದ ನಾವು ಸೈನಿಂಗ್ ಆಫ್. ಇದೇ ತರ ಮೈಸೂರು ತುಂಬಾ ಕಂಟೆಂಟ್ ಇದೆ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಅದನ್ನ. ನೀವೇನು ನಾವು ಆಹಾರ ಮೇಳದಿಂದ ಸಿಗ್ತೀವಿ, ಗಮ್ಮತ್ ಮಾಡ್ತಾ ಇರಿ. This was Ahara Mela two thousand twenty five from Mysuru. ಸಿಗೋಣ.